ಎಷ್ಟು ಜಿಪುಣಿದ್ದ ಅಂದ್ರ ಒಂದು ಊದಿನ ಕಡ್ಡಿನ ಮುನ್ನೂರ ಅರವತ್ತೈದು ದಿನ ಬೆಳಗಿದ್ದಂತವ. ಒಂದ ಊದಿನ ಕಡ್ಡಿನ ಹೆಂಗರೆ ಬೆಳಗಿರ್ಬೋದು ಇವ ಅಂತ ತಿಳ್ಕೊಂಡು ನಾನು ವಿಚಾರ ಮಾಡೇ ಮಾಡಿದೆ ಮಾಡೇ ಮಾಡಿದೆ ಮಾಡೇ ಮಾಡಿದೆ. ಒಬ್ಬರನ್ನ ಕೇಳಿದ್ ನಾನು, ಬಹಳ ದೊಡ್ಡ ಓದಿದವ್ರನ್ನ ಕೇಳಿದೆ, ಅಲ್ರಿ ಇವ ಒಂದು ಊದಿನ ಕಡ್ಡಿನ ಹೆಂಗ ಮುನ್ನೂರ ಅರವತ್ತೈದು ದಿನ ಬೆಳಗಿದ್ದಾನು? ಒಂದು ಊದಿನ ಕಡ್ಡಿ ಐದು ನಿಮಿಷದಾಗ ಸುಟ್ಟು ಬೂದಿ ಆಗ್ಬಿಡ್ತೈತೆ ನಮ್ಮ ಕೈಯಾಗ. ಮುನ್ನೂರ ಅರವತ್ತೈದು ದಿನ ಒಂದು ವರ್ಷ ಹೆಂಗ ಬೆಳಗಿದ್ದಾನೆ ಇವ ಜಿಪುಣ? ಅವಾಗ ಗುರುಗಳಂದ್ರು, ತಮ್ಮ ಅವ ಹಂಗ ಹೊಕ್ಕಿರ್ಲಿಲ್ಲ. ಹೋಗಬೇಕಂದ್ರ ಒಂದು ಲೋಟದಾಗ ಎಣ್ಣೆ ತಗೊಂಡ್ ಹಾಕಿದ್ದ, ಒಂದ್ ಕೈಯಾಗ ಊದಿನ ಕಡ್ಡಿ ಇಟ್ಕೊಂಡು ಹೊಕ್ಕಿದ್ದ, ದೇವರ ಗುಡಿ ಮುಂದೆ ಹೊಕ್ಕಿದ್ದ, ಲೋಟ ಇಡ್ತಿದ್ದ, ದೀಪಕ್ಕೆ ಹಿಂಗ ಹಸ್ತಿದ್ದ, ಹಿಂಗ ಬೆಳಗಿದವನ ಎಣ್ಣೆಗೆ ಎದ್ದಿಡ್ತಿದ್ದಂತಮ್ಮ. ಹಿಂಗ ಮಾಡಿದ್ರೆ ಮುನ್ನೂರ ಅರವತ್ತೈದು ದಿನ ಬರ್ತೈತಿ, ಆರ್ನೂರ ಅರವತ್ತೈದು ದಿನ ಬರ್ತೈತಿ. ಗಂಡ ಒಂದಿನ ಹೆಂಡತಿಗೆ ಹೇಳಿ, ಏ ಏ ಸಂತೆ ತಗೊಂಬರಕ್ ಹೋಗಿ ಬರ್ತೀನಿ ಅಂದವ. ಭಾಳ ಗಂಡ ಹೆಂಡತಿ ಗಂಡ ಹೆಂಡತಿ ಅಟ್ಟೆ ಜಿಪುಣ ಇದ್ರು, ಹೆಂಡತಿ ಗಂಡ ಎಟ್ಟು ಜಿಪುಣ ಅಂದ್ರೆ ಹತ್ತು ಪಟ್ಟು ಜಿಪುಣ ಇದ್ರು ಹೆಂಡತಿ. ಗಂಡಂದ ಸಂತಿಗೆ ಹೋಗಿ ಬರ್ತೀನಿ ಸ್ವಲ್ಪ. ಹೌದ್ರಿ, ಆಯ್ತು ಅಂತ ತಿಳ್ಕೊಂಡು ಹೇಳಿ ರಾತ್ರಿ ಹೇಳಿ ಮಲ್ಕೊಂಡ, ನಾನು ನಶಿಕನಾಗ ಹೋಗ್ತೀನಿ, ನಿನಗೆ ಎಬ್ಸೋದಿಲ್ಲ, ನೀ ಆರಾಮ್ ಎದ್ದೇಳು. ಆಯ್ತು ಅಂತ ತಿಳ್ಕೊಂಡು ಹೇಳಿ ನಶಿಕನ ನಾಲ್ಕಕ್ಕೆದ್ದ, ದೀಪ ಹಚ್ಚಿದ, ದೀಪ ಹಚ್ಚಿ ಹೊಂಟ ಬಗಲಾಗ ಒಂದು ಚೀಲ ಇಟ್ಕೊಂಡು ಸಂತಿ ಮಾಡಕ್ ಹೊಂಟ ನಶಿಕನ ನಾಲ್ಕಕ್ಕ. ಎಲ್ಲಿ ಬಸ್ಸಿಗೆ ಹೋದ್ರ ಮಾತ್ರ ರೊಕ್ಕ ಕಟ್ಟೋದಾಕತಿ ಅಂತ ನಡ್ಕೊಂತ ಹೊಂಟಾನ. ಹೋದ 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 ಒಂದು ನಾಲ್ಕು ಕಿಲೋಮೀಟರ್ ಹೋಗಿದ್ನಂತ ನಡ್ಕೊಂತ ಸಂತಿ. ಪಟ್ಟನಂಗ್ ನೆನಪಾಯ್ತಂತ ನಾಲ್ಕು ಕಿಲೋಮೀಟರ್ ಆದಗಳ, ಅಯ್ಯೋ ಯಪ್ಪ ಮನ್ಯಾಗ ದೀಪ ಹಚ್ಚಿ ಬಂದೀನಿ, ಅರಿಶಿನ ಇಲ್ಲ. ಹೇಳುತ್ತೇನೆ ನಾಲ್ಕು ಕಿಲೋಮೀಟರ್ ಹೋದ ವಾಪಸ್ ಬಂದಂತ ಮನಿ. ವಾಪಸ್ ಬಂದವನ ಬಾಕಲ ಬಿಡ್ತಾನೆ, ಪಟ್ಟಣ ತೆಗಿ ಪಟ್ಟಣ ತೆಗಿ ಪಟ್ಟಣ, ಏನು ಘಾತಾಗೈತಾನ ಹೇಳ್ತಾನೆ, ರೀ ರೀ ಯಾಕೆ ಏನಾಗೈತೆ ಏನಾಗೈತೆ ಏನಾಗೈತೆ? ಏ ಇಲ್ಲ ಇಲ್ಲ ಪಟ್ಟಣ ಮೊದಲು ತೆಗೆಯರ ತೆಗಿ, ಕದ ತೆಗೆದ್ರ ತೆಗಿ. ಯಾಕ್ರಿ ಯಾಕೆ ಏನಾಯ್ತು? ಏನಿಲ್ಲ, ಹೋಗಬೇಕಾದ್ರೆ ದೀಪ ಹಚ್ಚೋಗಿನಿ, ಮತ್ತ ಅದನ್ನ ಆರಿಸಿನೇ ಇಲ್ಲ ಅಂತ ತಿಳ್ಕೊಂಡು ಗೊತ್ತಾಗಿಲ್ಲ, ಅದನ್ನ ನೋಡಿ ಆರಿಸಿ ಹೋಗ್ಬೇಕಂತ ಬಂದಿನಿ ರೀ. ನಾನ್ ನಿಮ್ ಹೆಂಡತಿದೇನ್ರಿ, ನೀ ಬಾಕ್ಲ ದಾಟದ್ರೊಳಗ ದೀಪ ಆರಿಸಿ ಹೊಳೆ ಮಕ್ಕೊಂಡಿನಿ ಅಂತ. ಅದು ಆಕಿ ಏನು ಕೇಳ್ಬೇಕು ರೀ, ನೀವು ನಾಲ್ಕು ಕಿಲೋಮೀಟರ್ ನಡ್ಕೊಂತ ಹೋಗಿರಿ. ಹೌದು, ನಾಲ್ಕು ಕಿಲೋಮೀಟರ್ ಹೆಂಗ್ ಬಂದ್ರಿ ನಡ್ಕೊಂತ? ಮತ್ತೆ ಚಪ್ಪಲಿ ಅಂತ ಕೇಳಿದಂತಕಿ ಎಟ್ಟರು ಸೋದಿರ್ಬೇಕು ಚಪ್ಪಲಿ. ಅವ ಅಂದ ಹುಚ್ಚುಗೋಟಿ, ನಿನಕ್ಕಿಂತ ಶಾಣೆ ಇದನ್ನ ಬಗಲಾಗಿ ಇಟ್ಕೊಂಡು ಬಂದಿನ, ಹೊಳ್ಳೆ ಬರ್ಬೇಕಾದ್ರ ಅಂದ ಅವ ಚಪ್ಪಲಿ. ಹೋಗ್ಬೇಕಾದ್ರೆ ಹಾಕೊಂಡು ಹೋಗಿದ್ದಂತ, ಬರ್ಬೇಕಾದ್ರೆ ಬಗಲಾಗ ಇಟ್ಕೊಂಡ್ ಬಂದಿದ್ದ ಅಂತ ಜಿಪ್ಪುಂಡ್ರಿ ಅಪ್ಪ. ಆಗ ಮತ್ತೆ ನೀವು ನಾಳೆ ಹಂಗ ಮಾಡ್ರಿ ಸಂತಿ ಹೋದಾಗ. ಹಾಗೇನಲ್ಲ, ಎಲ್ಲ ನಶ್ವರ ಅದ. ಇರುವುದರೊಳಗಾಗಿ ನಾಲ್ಕು ಜನರಿಗೆ ಹಿತವನ್ನು ಬಯಸಿ ಹೋಗ್ತಕ್ಕಂತಹ ಪ್ರಯತ್ನವನ್ನ, ಶರಣರ ಬದುಕಿದ ಜೀವನವನ್ನ ನಾವೆಲ್ಲರೂ ಬದುಕೋಣ ಅನ್ನುವಂತಹ ಮಾತುಗಳನ್ನ. ಜಂಗಮ ಅಂದ್ರೆ ಸಾಮಾನ್ಯ ಅಲ್ಲ.
ಜಂಗಮ ಅಂದ್ರೆ ಸಾಕ್ಷಾತ್ ಶಿವನ ಪ್ರತಿರೂಪ, ಶಿವನ ಪ್ರತಿರೂಪ. ಅದಕ್ಕಾಗಿ ಶರಣಬಸವರು ಜೀವನದ ಉದ್ದಗಲಕ್ಕೂ ಜಂಗಮನ ಸೇವೆಯನ್ನು ಮಾಡಿದ್ರು. ಅವರ ಸೇವೆಯನ್ನು ಮಾಡಲಿಕ್ಕೆ ಎಂತಿಂತವರು ಬದಲಾಗ್ತಾರೆ ಶರಣಬಸವರ ಜೀವನದೊಳಗಂದ್ರ, ಕಳ್ಳತನ ಮಾಡಾಕಂತ ಬಂದವರು ಕಳ್ಳತನ ಮಾಡಾಕ್ ಹೋಗಿ ಆ ಕಳ್ಳರ ಶರಣಬಸವರ ಹತ್ರ ಬಂದು ನಮಗ್ ನೀವೆಲ್ಲಾ ಕೊಡಬೇಕು ಅಂತ ಕೇಳಿದಾಗ ಶರಣರು ಏನೂ ಹಾಗ ಅನ್ಕೊಳ್ಳಿಲ್ಲ, ಎಲ್ಲವನ್ನು ಉಚ್ಚಿ ಕೊಟ್ಟು ಬಿಟ್ಟು. ಮತ್ತು ಆ ಶರಣಬಸವರು ಯಾವ ಜಾಗದಾಗ ನಿಂತಿದ್ರಲ್ಲ ಆ ಜಾಗದೊಳಗ ಕಳ್ಳರು ಹಡ್ಡಿ ಬಿಟ್ರ ಬಂಗಾರದ ಹಂಡೆ ಹತ್ತಿತ್ತಂತ, ಬಂಗಾರದ ಹಂಡೆ ಹತ್ತಿತ್ತಂತ ಕಳ್ಳರು. ಶರಣರು ಆ ಪವಾಡವನ್ನ ಕಳ್ಳರು ಕಂಡು ಶರಣರ ಪಾದಕ್ಕೆ ಹೋಗಿ ಬಿದ್ದು, ಯಪ್ಪ ನಾವು ಬಹಳ ದೊಡ್ಡ ತಪ್ಪು ಮಾಡೇವ್ರಿ, ಇವತ್ತಿನಿಂದ ನಾವು ಕಳ್ಳರಾಗಿ ಇರೋದಿಲ್ಲ, ಶರಣನ ಭಕ್ತರಾಗಿ ಸೇವೆ ಮಾಡ್ತೇವೆ ಅಂತ ಸಾಯುವವರೆಗೆ ಕಳ್ಳರು ಶರಣ ಬಸವರ ಸೇವೆಯನ್ನು ಮಾಡ್ತಾರೆ ಭಕ್ತರಾಗಿ. ಕಳ್ಳರು ಹೋಗಿ ಭಕ್ತರಾಗಿ. ಸಾಮಾನ್ಯ ಅಮ್ಮ, ಜಂಗಮ ಬಂದಾಗ ಸುಮ್ಮನೆ ಕೊಟ್ಬಿಡ್ರಿ. ಯಾವ ಜಂಗಮ ನಿಮ್ಮ ಮನೆ ಬಾಗಿಲಿಗೆ ಬಂದಿರ್ತಾನೆ, ಯಾವುದೇ ಧರ್ಮ ಕಾರ್ಯಗಳಿಗಾಗ್ಲಿ ಯಾವುದೇ ಪುಣ್ಯ ಕಾರ್ಯಗಳಿಗಾಗ್ಲಿ, ಮತ್ತೆ ಪಾಪದ ಕಾರ್ಯ ಕೊಡಕ್ ಹೋಗ್ಬೇಡ್ರಿ. ಪುಣ್ಯದ ಕಾರ್ಯ ಕಷ್ಟ. ಪಾಪದ ಕಾರ್ಯಕ್ಕೆ ಕೊಟ್ರೆ ನೀವು ಮತ್ತೆ ಶಾಪಕ್ಕೂ ಗುರಿ ಆಗ್ತೀರಿ, ಪುಣ್ಯದ ಕಾರ್ಯ ಕೊಟ್ರ ವರಕ್ಕೂ ಗುರಿ ಆಗ್ತೀರಿ. ದಾನದೊಳಗು ಎರಡು ಪ್ರಕಾರ ಅದಾವ, ಒಳ್ಳೇದು ಮತ್ತೊಂದು ಕೆಟ್ಟದ್ದು. ಹೆಂಗಿರ್ತಾರ ದಾನ ಇಸುಗಳವರು ಅಂದ್ರ, ನಿಮ್ಮ ಮನೆಗೆಲ್ಲ ಬಹುಶಃ ವರ್ಷಕ್ಕೊಂದ್ ಸಾರಿ ಮನೆ ಗುರುಗಳಂತ ಬರ್ತಾರ, ಗೊತ್ತೈತೆ ನಿಮ್ಗೆ? ಪದ್ಧತಿ ಇರ್ತೈತೆ. ವರ್ಷಕ್ಕೊಂದು ಸಾರಿ ಆದ್ರೂ ನಿಮ್ಮ ಮನೆಗೆ ಬಂದು ನೀವು ಕೊಟ್ಟದ್ದನ್ನ ದಾನ ತಗೊಂಡು ಹೋಗ್ತಕ್ಕಂಥದ್ದು ಒಂದು ಪರಂಪರೆ. ಏನಾಗ್ಬಿಟ್ಟಿತ್ತು ಅಂದ್ರ, ಗುರುಗಳು ಶಿಷ್ಯನ ಮನೆಗೆ ಬರೋದು ಒಂದು ಹತ್ತು ವರ್ಷ ಬಿಟ್ಟು ಬಿಟ್ಟು, ಎಷ್ಟು ವರ್ಷ ಬರಗಾಲ ಬಿದ್ದು ಬಿಡ್ತು, ಶಿಷ್ಯ ಕರೀಲಿಲ್ಲ, ಗುರುಗಳು ಬರ್ಲಿಲ್ಲ, ಹತ್ತು ವರ್ಷ ಬಿಟ್ಟು. ಹತ್ತನೇ ವರ್ಷಿಗೆ ಈ ಶಿಷ್ಯಾಗ ನೆನಪಾಯ್ತು, ಓ ಪ್ರತಿ ವರ್ಷ ಗುರುಗಳು ಬರ್ತಿದ್ರು, ಆಶೀರ್ವಾದ ಮಾಡ್ತಿದ್ರು, ಪ್ರಸಾದ ಮಾಡ್ತಿದ್ರು, ಕೊಟ್ಟಿದ್ದನ್ನ ದಾನ ತಗೊಂಡು ಹೋಗಿ ನಮಗ ಆಶೀರ್ವಾದ ಮಾಡ್ತಿದ್ರು ಅಂತ ಹೇಳಿ ಶಿಷ್ಯಾಗ ನೆನಪಾದಗಳನ್ನ ಹತ್ತನೇ ವರ್ಷಕ್ಕೆ ಮಠಕ್ಕೆ ಹೋದೇವ. ಮಠಕ್ಕೆ ಹೋಗಿ ಗುರುಗಳಿಗೆಂದ, ಯಪ್ಪ ಕ್ಷಮಾ ಮಾಡ್ರಿ, ಹತ್ತು ವರ್ಷ ಆಯ್ತು ಈ ಬಡ ಭಕ್ತನ ಮನೆಗೆ ಬಂದೇ ಇಲ್ಲ, ಪ್ರತಿ ವರ್ಷ ಬರ್ತಿದ್ರಿ, ಪಾದ ಪೂಜೆ ಮಾಡ್ಕೊಂತಿದ್ರಿ, ಪ್ರಸಾದ ಮಾಡ್ತಿದ್ರಿ, ಕೊಟ್ಟ ದವಸ ಧಾನ್ಯಗಳನ್ನ ನಿಮ್ಮ ಜೋಳಿಗೊಳಗಡೆ ಹಾಕೊಂಡು ಮಠಕ್ಕೆ ಹೋದ ಬಳಿಕ ನಮಗೆ ಆಶೀರ್ವಾದ ಮಾಡ್ತಿದ್ರಿ ಯಪ್ಪ, ನೀವು ಈ ವರ್ಷ ನನ್ನ ಮನೆಗೆ ಬರ್ಲೇಬೇಕು ಅಂದ. ಗುರುಗಳಂದ್ರು ಆಯ್ತು ಬರ್ತೀನಿ. ಹತ್ತು ವರ್ಷ ಬಾದ ಗುರುಗಳು ಶಿಷ್ಯನ ಮನೆಗೆ ಹೋದ. ವರ್ಷ ಬಾದ ಗುರುಗಳು ಶಿಷ್ಯನ ಮನೆಗೆ ಹೋದ್ರು. ಶಿಷ್ಯನ ಮನೆಗೆ ಹೋಗಿ ಹೊರಗೆ ಶಿಷ್ಯ ಪಾದ ತೊಳ್ಕೊಂಡ, ಒಳಗೆ ಹೋದ್ರು, ಪಾದ ಪೂಜೆ ಮುಗೀತು, ಹೋಗ್ತೀನಿ ಅಂದ್ರು ಗುರುಗಳು. ಯಪ್ಪ, ಪ್ರತಿ ವರ್ಷ ಪ್ರಸಾದ ಮಾಡ್ಲಾರೆ ಹೋಗೋದಿಲ್ಲ, ನೀವು ಈ ಸರನು ಪ್ರಸಾದ ಮಾಡ್ಕೊಂಡ ಹೋಗ್ಬೇಕು. ಹೌದಾ? ಆಯ್ತು, ಹಾಗಾದ್ರೆ ಸ್ನಾನಕ್ಕೆ ರೆಡಿ ಮಾಡು, ಜಳಕಕ್ಕೆ ರೆಡಿ ಮಾಡು, ಪೂಜೆಗೆ ರೆಡಿ ಮಾಡು ಅಂತ ಹೇಳಿ ಶಿಷ್ಯ ಹೇಳಿದ ತಕ್ಷಣ ಶಿಷ್ಯ ಭಕ್ತಿಯಿಂದ ಶ್ರದ್ಧೆಯಿಂದ ಗುರುಗಳ ಸ್ಥಾನಕ್ಕೆ ಮಜ್ಜನಕ್ಕೆ ರೆಡಿ ಮಾಡಿದ, ಪೂಜೆಗೆ ರೆಡಿ ಮಾಡಿದ. ಗುರುಗಳ ಸ್ಥಾನ ಮುಗೀತು, ಶಿವಪೂಜೆ ಮುಗೀತು. ಶಿವಪೂಜೆ ಎಲ್ಲ ಮುಗಿದಗಳನ್ನೇ ಗುರುಗಳ ಮುಂದೆ ತಾಟಿಟ್ಟಗಳನ್ನೇ ಎಲ್ಲ ತಂದು ಅಡಿಗೆ ಮಾಡಿ ಗುರುಗಳು ಮುಂದೆ ಅಡಿ ಮಾಡ್ತಿರು ಗುರುಗಳ ತಾಟ. ಹಂಗ ಅವತ್ತ ಭಕ್ತ ಎಲ್ಲ ಪ್ರಸಾದ ತಂದ ಪಂಚ ಪಕ್ವಾನಗಳನ್ನ ಗುರುಗಳ ಎಡಿಬಟ್ಟಲಕ್ಕೆ ಎಡಿ ಮಾಡಿದ. ಗುರುಗಳಿಗೆ ನೀಡುವುದನ್ನಬಾರ್ದು, ಎಡಿ ಮಾಡೋದನ್ನ ಗುರುಗಳಿಗೆ ಸಂಸ್ಕಾರ. ಎಡಿ ಮಾಡಿದ. ಎಡಿ ಮಾಡಿದ ಬಳಿಕ ಪ್ರಸಾದ ತಗೊಳ್ಳೋ ಗುರುಗಳು ಶಿಷ್ಯನಿಗೆ ಹೇಳಿದ್ರಂತ, ಏನ ಪ್ರಸಾದ ಮಾಡುದಿಲ್ಲ ಅಂದ್ರು ಗುರುಗಳು ಒಮ್ಮಲಿಗೆ ಜಂಗಮರು. ಯಪ್ಪ ಹಿಂಗ್ಯಾಕ್ ಮಾಡ್ತೀರಿ ಯಪ್ಪ, ಏನರೇ ತಪ್ಪಾದ್ರೆ ಹೇಳ್ರಿ, ತಿದ್ಕೊಳ್ತೇವೆ. ನೀವು ಪ್ರಸಾದ್ ಮಾಡ್ಲಾರೆ ಹಾಗೆ ಹೋಗಿಬಿಟ್ರ ಮನೆಗೆ ಶಾಪ ತಡ್ತೈತಿಯಪ್ಪ, ನೀವು ಹಂಗ್ ಮಾಡ್ಬೇಡ್ರಿ, ಪ್ರಸಾದ ಮಾಡ್ಲೇಬೇಕು. ಏ ಇಲ್ಲ ಇಲ್ಲ ಆಗೋದಿಲ್ಲ, ಪ್ರಸಾದ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ಅಲ್ರಿಪ್ಪ, ಏನರೇ ತಪ್ಪಾಗೈತಂದ್ರೆ ಹೇಳ್ರಿ, ತಿದ್ಕೋತೇವಿ. ನೀವು ಜಂಗಮರು ಮನೆಗೆ ಬಂದ ಹಾಗೆ ಹೋಗಿಬಿಟ್ರ ಜಂಗಮ ಮುನಿದ್ರ ಸಾಕ್ಷಾತ್ ಶಿವ ಮುಣದಂಗ ಅಂತ ಹೇಳ್ತಾರೆಪ್ಪ. ನೀವು ಹಾಗೆ ಹೋಗ್ಬಿಟ್ರ ಶಾಪ ತಡತೈತಿಪ್ಪ, ಹಂಗ ಮಾಡ್ಬೇಡ್ರಿ, ಪ್ರಸಾದ ಮಾಡ್ರಿ, ಏನರೇ ತಪ್ಪಾದ್ರೆ ಹೇಳ್ರಿ, ನಮಗ ತಪ್ಪಾಗೈತಿ ಅಂತ ಹೇಳಿ ನಾವು ತಿದ್ದುಕೊಂಡು ನಮಗ ದಂಡಿಸಿ ನಮಗ ಶಾಪ ಕೊಟ್ಟು ಹೋಗ್ಬೇಡ್ರಿಪ್ಪ, ನಾವು ತಪ್ಪಾಗಿದ್ದನ್ನ ತಿದ್ಕೊಂತೇವಿ, ನೀವು ಪ್ರಸಾದ ಮಾಡಿ ಹೋಗ್ಲೇಬೇಕು, ಹಾಗೆ ಹೋಗ್ಬೇಡ್ರಿ. ಏ ಇಲ್ಲ ಇಲ್ಲ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ಅಂತ ಗುರುಗಳು ಹಠ ಹಿಡಿದು. ಭಕ್ತ ಕೇಳಿದ, ಯಪ್ಪ ಹಿಂಗ್ಯಾಕ್ ಮಾಡಾಕತ್ತೀರಿ, ಪ್ರತಿ ವರ್ಷ ಬಂದಾಗ ಆನಂದದಿಂದ ಪ್ರಸಾದ ಮಾಡಿ ಹೋಗ್ತಿದ್ರಿ, ಈ ವರ್ಷ ಹಿಂಗ್ ಮಾಡಾಕತ್ತೀರಿ? ಇಲ್ಲ, ನಂದೊಂದು ಷರತ್ತದೆ, ಆ ಷರತ್ತಿಗೆ ನೀವು ಒಪ್ಕೊಂಡ್ರೆ ನಾ ಪ್ರಸಾದ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡೋದಿಲ್ಲ. ಯಪ್ಪ ಏನ್ರಿ ಷರತ್? ಏನಿಲ್ಲ, ವರ್ಷ ನನಗ್ ಬಂದಾಗ ಏನೇನು ಕೊಡ್ತಿದ್ದಿ ಯಪ್ಪ? ಒಂದ್ ಚೀಲ ಜೋಳ ಕೊಡ್ತಿದ್ಯಾ, ಒಂದ್ ಚೀಲ ಗೋಧಿ ಕೊಡ್ತಿದ್ಯಾ, ಮ್ಯಾಲಿ ಹತ್ತು ಸಾವಿರ ರೂಪಾಯಿ ಕಾಣಕ ಕೊಡ್ತಿದ್ಯಾ, ಮತ್ತ ನಾ ಬರ್ಲಾರ್ದ ಎಷ್ಟು ವರ್ಷ ಆಯ್ತು ಯಪ್ಪ? ಹತ್ತು ವರ್ಷ ಆಯ್ತು. ಹತ್ತು ವರ್ಷದ ಒಮ್ಮಲಿಗೆ ಕೊಟ್ರ ಊಟ ಮಾಡ್ತೀನಿ, ಇಲ್ಲ ಅಂದ್ರ ಮಾಡೋದಿಲ್ಲ ಅಂದ್ರಂತ ಅವ್ರ ಜಂಗಮ್. ಇವ ಅಂದ, ಯಪ್ಪ ಮೊದಲೇ ಬರಗಾಲ, ಮನೆಯೊಳಗೆ ಉಣ್ಣೋದಕ್ಕೆ ಏನೂ ಇಲ್ಲ, ವರ್ಷದ ಹಿಂದೆ ಮಗನ ಮದುವೆ ಮಾಡಿ ಕೈಯೆಲ್ಲ ಖಾಲಿ ಆಗ್ಯದ. ಆರ ತಿಂಗಳ ಹಿಂದ ನನ್ನ ಹೆಂಡತಿ ಸತ್ತು ಮನೆಯೆಲ್ಲ ಖಾಲಿ ಆಗ್ಯದಪ್ಪ, ಏನೂ ಇಲ್ಲ. ಮನೆಯೊಳಗೆ ಈ ಘಟನೆ ನಡೆದಿದ್ದ ಕಾರಣಕ್ಕಾಗಿ ನಿಮ್ಮನ್ನ ಕರ್ಕೊಂಡು ಬಂದೀನಿ. ಯಪ್ಪ, ಈ ವರ್ಷಟ್ಟು ಪ್ರಸಾದ ಮಾಡ್ರಿ, ಈ ವರ್ಷದಷ್ಟು ಕೊಡ್ತೀನಿ, ಮುಂದಿನ ವರ್ಷ ಬಂದಾಗ ಎಲ್ಲ ಕೊಟ್ಟು ಕಳಿಸ್ತೇನ್ರಿಪ್ಪ, ತಗೊಂಡು ಹೋಗಾಕತ್ರಿ. ಏ ಇಲ್ಲ, ಈ ವರ್ಷದ್ದೆಲ್ಲ ಎಲ್ಲ ಕೊಟ್ಟಾಗ ಊಟ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡೋದಿಲ್ಲ. ಶಿಷ್ಯ ಕಣ್ಣೀರನ್ನ ಹಾಕಿ ಅಳತಾ ಅಳತಾ ಹೊರಗೆ ಬಂದ ನಿಂತ. ಇದನ್ನ ಯಾರು ನೋಡಿದ್ರು ಅಂದ್ರು ಸೊಸಿ ನೋಡಿದ್ರು. ಸೊಸಿ ಬಹಳ ಚಾಲು ಇದ್ಲು, ಬಹಳ ಶಾನೆ ಇದ್ಲು. ಸೊಸಿ ಕೇಳ್ತಾಳ, ಮಾವಾರ ಯಾಕೆ ಅಳಾಕತ್ತೀರಿ? ಏನಿಲ್ಲವಾ, ಗುರುಗಳು ನೋಡಿದ್ರೆ ಹಿಂಗಿಂಗ ಅನ್ನಕತ್ತಾರ, ಮನಿ ಒಳಗರೆ ಏನೂ ಇಲ್ಲ, ಎಲ್ಲಿಂದ ಕೊಡ್ಲಿ? ಈ ವರ್ಷದಷ್ಟು ಕೊಡ್ತೀನ್ರಿಪ್ಪ, ಮುಂದಿನ ವರ್ಷ ಬಂದಾಗ ಎಲ್ಲಾ ಕೊಡ್ತೀನಿ ಅಂದ್ರು ಗುರುಗಳು ಕೇಳ್ತಾ ಇಲ್ಲ. ನನಗೆಲ್ಲಾ ಕೊಟ್ಟಾಗ ಪ್ರಸಾದ ಮಾಡ್ತೀನಿ, ಇಲ್ಲ ಅಂದ್ರ ಮಾಡುದಿಲ್ಲ ಅನ್ನಕತ್ತಾರ. ಜಂಗಮರಿಗೆ ನೀಡಿದ ಎಡೆ ಬೆಟ್ಟಲದೊಳಗ ಪ್ರಸಾದ ಮಾಡ್ಲಾರ್ದಂಗ ಜಂಗಮರು ಹೋಗಿಬಿಟ್ರ ಮನೆಗೆ ಶಾಪ ತಡ್ತದ, ಏನು ಮಾಡ್ಲಿ ಅಂತ ತಿಳ್ಕೊಂಡು ದಿಕ್ಕು ದೋಚದ ಇದ್ದಾಗ ಕಣ್ಣಾಗ ನೀರ್ ಬರಾಕತ್ತಾವ. ತಂಗಿ ಏನು ಮಾಡ್ಲಿ ಮಾವರ, ಇದಕ್ಯಾಕೆ ಚಿಂತೆ ಮಾಡ್ತೀರಿ, ನೀವು ಹೊರಗೆ ಬರ್ರಿ, ನಾ ಒಳಗೆ ಹೊಕ್ಕಿ ನನ್ಲಕ್ಕಿ. ಯವ್ವ, ನನ್ನ ಮಾತ ಕೇಳಾಕತ್ತಿಲ್ಲ, ನಿನ್ನ ಮಾತೇನು ಕೇಳ್ತಾರ ಗುರುಗಳು. ಅಯ್ಯ ಮಾವರ, ನೀವು ಹೊರಗರೆ ಬರ್ರಿ, ನಾ ಒಳಗೆ ಹೊಕ್ಕಿನ. ಬಹಳ ಶಾನೆ ಇತ್ತು, ಬಹಳ ಶಾನೆ ಇತ್ತು ಶಿಷ್ಯ. ಹೇಳ್ತಾಳ, ಯಪ್ಪ ಅಪ್ಪಣೆ ಮಾಡ್ರಿ, ಪ್ರಸಾದ್ ತಗೋರಿ. ಏ ಎಟ್ ಸರಿ ಹೇಳ್ಬೇಕು, ನಿಮ್ಮ ಅವಾಗ ಹೇಳಿನೇ ಇಲ್ಲ, ಅಟ್ ಕೊಟ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡೋದಿಲ್ಲ ನಡಿ. ನನ್ನ ಷರತ್ತು ಒಪ್ಕೊಂಡ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಮಾಡೋದಿಲ್ಲ ನಡಿ. ಯಪ್ಪ, ನಿಮ್ ಷರತ್ತು ನಾವು ಒಪ್ಕೊಂಡೆ, ಆದ್ರ ನಮ್ಮದು ಒಂದು ಷರತ್ತು ಐತಿ ಅನ್ಲಕ್ಕಿ. ನನ್ನ ಷರತ್ತಿಗೆ ನೀವು ಒಪ್ಕೊಂಡ್ರೆ ನಿಮ್ ಷರತ್ತಿಗೆ ನಾವು ಒಪ್ಕೊಂತೀವಿ. ಗುರುಗಳಂದ್ರು ನಿಂದೇನು ಷರತ್ತು ಐತಿ ಹೇಳೇ ಬಿಡು, ಒಪ್ಕೊಂತಿ. ಏನಿಲ್ರಿಪ್ಪ, ನಮ್ಮತ್ತಿ ಆರು ತಿಂಗಳಿಂದ ಮಣ್ಣಲ್ಲಿ ಮಣ್ಣಾಗಿ ಹೋದ್ಲು. ಹೋಗಬೇಕಾದ್ರ ನಮ್ಮತ್ತಿ ನಿಮ್ಮನ್ನ ನೆನಸಾಕತ್ತಿದ್ಲು. ಪ್ರತಿ ವರ್ಷ ಗುರುಗಳು ಮನೆಗೆ ಬರ್ತಿದ್ರ ತಂಗಿ, ಬಂದಾಗ ನಾ ಕೈಲೇ ಅಡಿಗೆ ಮಾಡಿದ್ನಂದ್ರ ಗುರುಗಳಿಗೆ ಎಷ್ಟು ಇಷ್ಟ ಅಂದ್ರ, ಒಂದು ಸಾರಿ ವರ್ಷಕ್ಕೊಮ್ಮೆ ಬಂದ್ರು ಅಂದ್ರ ಹತ್ತು ಹೋಳಿಗೆ ಉಣ್ತಿದ್ರು, ಹತ್ತು ಚಪಾತಿ ಉಣ್ತಿದ್ರು, ಹತ್ತು ಕರಿಗಡೆ ಉಣ್ತಿದ್ರು, ಮ್ಯಾಲ ಗೋಧಿ ಉಗ್ಗಿ ಹೊಡಿತಿದ್ರು, ಅನ್ನ ಸಾಂಬಾರ್ ಹೊಡೆದು ಆಮೇಲೆ ನಮಗ ಆಶೀರ್ವಾದ ಮಾಡಿ ಹೊಕ್ಕಿದ್ರು ಅಂತ ನಮ್ಮ ಅತ್ತಿ ಹೇಳಕತ್ತಿದ್ದಳ್ರಿ. ಅಪ್ಪೋರೆ, ನೀವು ನಮ್ಮ ಮನೆಗೆ ಬರ್ಲಾರ್ದ ಹತ್ತು ವರ್ಷ ಆಗೈತ್ರಿ, ನಮ್ಮ ಮನ್ಯಾಗ ಏನೂ ಉಣ್ಲಾರ್ದ ಹತ್ತು ವರ್ಷ ಆಗೈತ್ರಿ, ನೀವು ಹತ್ತು ವರ್ಷದ ಒಮ್ಮಲಿಗೆ ಉಂಡ್ರೆ ನಾವು ಹತ್ತು ವರ್ಷದ ಒಮ್ಮಲಿಗೆ ಕೊಟ್ಟು ಕಳಿಸ್ತೇವೆ ಅಂದ್ಲಕ್ಕಿ. ಇದಕ್ಕೆ ಯಾಕೆ ಚಪ್ಪಾಳೆ ಹೊಡಿತೀರಿ?
ಅವಾಗ ಗುರುಗಳಂದ್ರು, ದಾರಿಗೆ ಬಂದ್ರ ಅವ್ರು, ಏನಿಲ್ಲವ ಈ ವರ್ಷದಟ್ಟು ಕೊಡು, ಈ ವರ್ಷದಟ್ಟು ಉಂಡು ಹೊಕ್ಕಿನಿ ಅಂದ್ರ ಅವಾಗ ಗುರುಗಳು ದಾರಿಗೆ ಬಂದ್ರ. ಅವಾಗ ಆಮೇಲೆ ಪ್ರಸಾದ ಸ್ಟಾರ್ಟ್ ಆಯ್ತು, ಉಣ್ಣಾಕ್ ಸ್ಟಾರ್ಟ್ ಮಾಡಿದ್ರು. ಏನು ಘಟನಾ ನಡೀತು ಅಂದ್ರ, ಸೊಸಿ ಎಲ್ಲವನ್ನ ನೀಡಿ ಮುಗಿದ ಬಳಿಕ ಹುಗ್ಗಿ ಎಡಿ ಮಾಡಬೇಕಾದ್ರ ಸೊಸಿ ಕೈಯಾಂದ ಒಂದು ಉಂಗುರು ಹುಚ್ಚು ಗುರುಗಳ ತಾಟ್ನ್ಯಾಗ ಬಿದ್ದು. ಗುರುಗಳಂದ್ರು, ತಂಗಿ ಘಾತ ಆಯ್ತು. ಯಾಕ್ರಿಯಪ್ಪ? ಏನಿಲ್ಲ, ನನ್ನ ತಾಟ್ನ್ಯಾಗ ಏನು ಬೀಳ್ತೈತಿ ಯಾವುದು ಹೊರಗೆ ಬರೋದಿಲ್ಲ, ಎಲ್ಲ ಒಳಗ ಹೋಗ್ತೈತಿ, ಹಂಗಾಗಿ ಘಾತ ಆಯ್ತು ತಂಗಿ. ಯಪ್ಪ ಹಂಗ ಮಾಡ್ಬೇಡ್ರಿ, ಅಪರೂಪಕ್ಕ ನಮ್ಮಪ್ಪ ಹಾಕ್ಯಾನ, ನಾಳೆ ಎಲ್ಲೈತಿ ಅಂತ ಕೇಳಿದ್ರೆ ನಾ ಏನ್ ಹೇಳಿ? ಯಪ್ಪ ಹಂಗ ಮಾಡ್ಬೇಡ್ರಿ, ನನಗ ತಪ್ಪಿದ್ದಕ್ಕೆ ಆಶೀರ್ವಾದ ಶಪ ಕೊಡ್ಬೇಡ್ರಿ, ಆಶೀರ್ವಾದ ಮಾಡ್ರಿ, ಯಪ್ಪ ಹಂಗ ಮಾಡ್ಬೇಡ್ರಿ, ಅದನ್ನ ಕೊಡ್ರಿ. ಏ ಇಲ್ಲ ಇಲ್ಲ, ಒಮ್ಮೆ ತಾಟ್ನಾಗ ಏನ್ ಬೀಳ್ತೈತಿ ಎಲ್ಲ ಹೊಟ್ಯಾಗ ಹೋಗಬೇಕ ತಂಗಿ, ಹಂಗ ತಾಟ್ನಿಂದ ಹೊರಗೆ ಕೊಡಾಕ್ ಬರೋದಿಲ್ಲ. ಗುರುಗಳೇನು ವಿಚಾರ ಮಾಡ್ಯಾರ, ಅಲ್ಲರ ಬಂದಿಲ್ಲ ಇಲ್ಲರ ಹೊಡಿಬೇಕಂತ ವಿಚಾರ ಮಾಡ್ಯಾರ. ಆಮೇಲೆ ಸೊಸಿ ಅಂದ್ಲು, ಗುರುಗಳು ಒಪ್ಕೊಳ್ಳಿಲ್ಲ, ತೊಂದ ಬಿಟ್ರು ಒಳಗ ಪ್ರಸಾದ, ಬಂಗಾರ ಉಂಗುರನ ತಗೊಂಡು. ಸೊಸಿ ಅಂದ್ಲು ಆಯ್ತು ತಗೋ ಅಂತ ಹೇಳಿ ಮುಂದೆ ಇನ್ನೂ ಇತ್ತು ಬಾಕಿ ನೀಡೋದು. ಹೊಗ್ಗೆಲ್ಲ ಮುಗೀತು, ಅನ್ನ ನೀಡಾಕ್ ಬಂದ್ಲು. ಅನ್ನ ನೀಡಾಕ್ ಬಂದಾಕನೆ ಸೀದಾ ಅನ್ನದ ಚಮಚ ಗುರುಗಳ ತಾಟ್ನಾಗ ಪಟ್ಟನಂಗ ಬಿಟ್ಲಕ್ಕಿ. ಬಂಗಾರ ಉಂಗುರ ಬಿದ್ದಾಗ ಗುರುಗಳ ಘಾತ ಆಗೈತಂದ್ರು, ಚಮಚೆ ಬಿದ್ದಾಗ ಸೊಸಿ ಹೇಳಿದಂತ ಯಪ್ಪ ಘಾತ ಆಯ್ತು ಅಂದ್ಲಿಕ್ಕಿ. ಯಾಕ ತಂಗಿ ಏನಾಯ್ತು? ಬರೇ ನಂದು ನಮ್ಮದು ಅಂತ ತಿಳ್ಕೊಂಡು ಬಡದಾಡಕತ್ತಿ ಹೊರತಾಗಿ ಇದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರೋದಿಲ್ಲ ಅನ್ನುವಂತಹ ಕಲ್ಪನೆ ನಮಗೆ ಯಾರಿಗೂ ಇಲ್ಲ. ನಾವೆಲ್ಲ ಬರ್ತದೆ ಅಂತ ತಿಳ್ಕೊಂಡು ಸುಮ್ಮನೆ ಬಡದಾಡಕತ್ತೀವಿ. ಯಾರು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ ಹೋಗೋದದ. ಅಂದು ಜಂಗಮರಿಗೆ ಕೊಟ್ಟ ಭಕ್ತಿಯ ಸೇವೆಯನ್ನ ಮಾಡಿದ ಶರಣನ ಸಾಲವನ್ನ ಸಾಕ್ಷಾತ್ ಶಿವ ಬಂದ ಬಡ್ಡಿ ಸಮೇತ ಸಾಲ ಕೊಡ್ತಾನ ಅಂದ್ರ ಶರಣನಲ್ಲಿ ಎಂತ ದೊಡ್ಡ ಶಕ್ತಿ ಇರ್ಬೋದು. ಸುಮ್ಮನೆ ವಿಚಾರ ಮಾಡ್ರಿ ನೀವೆಲ್ಲ. ಸಾಮಾನ್ಯ ಏನು ಶರಣರು ಅಂದ್ರೆ ಯಾವ ಕ್ಷಣದೊಳಗೆ ಶರಣರು ಬರ್ತಾರ ಸುಮ್ಮನೆ ಕೊಟ್ಟು ಬಿಡ್ಬೇಕು, ಯಾವುದು ಸಹಿತ ಶಾಶ್ವತ ಅಲ್ಲ. ನಿಮಗ್ ನಾ ಹೇಳತ್ತೇನೆ, ನೀವೆಲ್ಲ ಬಹಳ ಪುರಾಣಗಳನ್ನು ಕೇಳಿರ್ಬೋದು. ನೈಂಟಿ ಪರ್ಸೆಂಟ್ ಶಿವ ಯಾವ ಸ್ವರೂಪದೊಳಗೆ ನಿಮ್ಮ ಮನಿ ಬಾಗಿಲಿಗೆ ಬರ್ತಾನ ಅಂದ್ರ ಜಂಗಮನ ಸ್ವರೂಪದೊಳಗೆ ಭಿಕ್ಷೆ ಬೇಡಾಕ ಬರ್ತಾನ ಹೊರತಾಗಿ ಸಾಕ್ಷಾತ್ ಶಿವನಾಗಿ ಬಂದು ದರ್ಶನ ಕೊಟ್ಟಿದ್ದು ಹತ್ತು ಪರ್ಸೆಂಟ್ ಅಷ್ಟೇ. ನಿಮ್ಮನ್ನ ಪರೀಕ್ಷೆ ಮಾಡೋದಕ್ಕಂತ ಬಂದಿರ್ಬೋದು ಶಿವ, ಸೋಲ್ಬೇಡ್ರಿ. ನಿಮ್ಮ ಮನೆಯೊಳಗ ಹಣ ಇರದೇ ಇದ್ರು ಪರವಾಗಿಲ್ಲ, ರೊಟ್ಟಿ ಇರದೇ ಇದ್ರು ಪರವಾಗಿಲ್ಲ, ಅನ್ನ ಇರದೇ ಇದ್ರು ಪರವಾಗಿಲ್ಲ, ಮನೆಯೊಳಗೆ ನೀರಂತೂ ಇದ್ದೇ ಇರ್ತೈತಲ್ಲ. ಆ ಜಂಗಮ ಬಂದಾಗ ಹೀಗೆ ಕುಂಡ್ರಿಸಿ ಒಂದು ಲೋಟ ನೀರು ಕೊಟ್ಟು ಹೋಗಿ ಕಳಿಸಿ ಬಿಡ್ರಿ. ಜಂಗಮ ಖುಷಿಯಾಗಿ ನಿಮ್ಮ ಮನೆಗೆ ಆಶೀರ್ವಾದ ಮಾಡಿ ಹೋಗುತ್ತಾನ, ಆಶೀರ್ವಾದ ಮಾಡಿ ಹೋಗುತ್ತಾನ. ಕೊಡಬೇಕು, ಕೊಡಬೇಕು, ಕೊಡಬೇಕು. ಕೊಡ್ಲಿಲ್ಲ ಅಂದ್ರ.